ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ವತಿಯಿಂದ ಫೆಬ್ರವರಿ 7 ಮತ್ತು 8ರಂದು ಕರವೇ ಪ್ರೀಮಿಯರ್ ಲೀಗ್ ಟೆನ್ನಿಸ್ ಬಾಲ್ ಕ್ರಿಕೆಟ್ tournament Chikkamagaluru ಜಿಲ್ಲಾ ಆಟದ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ರಾಜ್ ಪ್ರಶಾಂತ್ ತಿಳಿಸಿದರು.
4 ಟೀಮ್ಸ್, 24 ಟೀಮ್ಸ್ ಏನ್ ಬರುತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಮತ್ತೆ ನಗರ ಪ್ರದೇಶದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದಲ್ಲಿ ನಡೆಸ್ತಾ ಇದೀವಿ. ಚಿಕ್ಕಮಗಳೂರು ಜಿಲ್ಲಾ ಒಳಗೆ ಯಾರ ನಿವಾಸಿ ಇದ್ದಾರೆ ಅವರು ಮಾತ್ರ ಈ ಟೂರ್ನಿಮೆಂಟ್ ಅಲ್ಲಿ ಭಾಗವಹಿಸಬಹುದು. ಕ್ರಿಕೆಟ್ ಟೂರ್ನಿಮೆಂಟ್ ಅಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಯಾವ ತರ ಕೊಟ್ಟಿದೀವಿ ಅಂದ್ರೆ ಹೋಬಳಿ ಲೆವೆಲ್ ಅಲ್ಲಿ ಕೊಟ್ಟಿದೀವಿ. ಆಯಾ ಹೋಬಳಿಯ ನಿವಾಸಿ ಆಗಿರ್ಬೇಕು, ಅವರು ಮಾತ್ರ ತಂಡ ರಚನೆ ಮಾಡ್ಕೊಂಡು ಬರ್ಬೋದು. ಈ ಸಿಟಿ ಲಿಮಿಟ್ ಅಲ್ಲಿ ಏನಂತ ಕೊಟ್ಟಿದೀವಿ ಅಂತ ಹೇಳಿದ್ರೆ ಮೂರು ಏರಿಯಾ ಅಂತ ಹೇಳಿದ್ರೆ ಎಕ್ಸಾಂಪಲ್ ಶಂಕರಾಪುರ, ಕೋಟೆ, ವಿಜಯಪುರ, ಈ ತರ ಮೂರು ಏರಿಯಾದ ಮೇಲೆ ತಂಡದ ಆಟಗಾರರನ್ನು ಆಯ್ಕೆ ಮಾಡಿಕೊಂಡು ಅವರು ಬರಕ್ಕೆ ನಾವು ಅವಕಾಶ ನೀಡಿಲ್ಲ. ಇದು 5 ಓವರ್ಗಳಿಗೆ ಮಾತ್ರ ಸೀಮಿತ ಆಗಿರುತ್ತೆ ಟೆನ್ನಿಸ್ ಬಾಲ್ ಟೂರ್ನಿಮೆಂಟ್. ಇದು ಏನ್ ಮೇನ್ ಉದ್ದೇಶ ಅಂತ ಹೇಳಿದ್ರೆ ಕ್ರೀಡಾಪಟುಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯಿಂದ ಉತ್ತೇಜನ ಎಂಕರೇಜ್ ಕೊಡೋಣ ಅಂತ ಆ ಉದ್ದೇಶದಿಂದ ಮಾಡ್ತಾ ಇದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರವೇಶ ಶುಲ್ಕ 5,500, ಪ್ರಥಮ ಬಹುಮಾನ 50,000, ದ್ವಿತೀಯ ಬಹುಮಾನ 20,000, ತೃತೀಯ ಬಹುಮಾನ 8,000 ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಆಗಮಿಸಿ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಫೆಬ್ರವರಿ 7, 8, 9ಕ್ಕೆ ನಡೆಸಲಾಗುತ್ತದೆ. Last date, registration last date 3ನೇ ತಾರೀಕು ಇರುತ್ತದೆ. ಈಗ ಆಲ್ರೆಡಿ 12 ಟೀಮು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇನ್ನು 12 ಟೀಮು ರಿಜಿಸ್ಟರ್ ಅಂದ್ರೆ ಇಲ್ಲೇ ಜಿಲ್ಲಾ ಡಿಸ್ಟ್ರಿಕ್ಟ್ ಅಲ್ಲಿ ಏನಿದೆ ಇಲ್ಲೇ ಟೂರ್ನಿಮೆಂಟ್ಸ್ ಇರುತ್ತೆ, ನಡೆಸ್ತಾ ಇದ್ವಿ. ಫಸ್ಟ್ ಬಹುಮಾನ 50,000 ರೂಪಾಯಿ ಇರುತ್ತೆ, ಸೆಕೆಂಡ್ ಬಹುಮಾನ 20,000 ರೂಪಾಯಿ ಇರುತ್ತೆ, ಮತ್ತೆ ಥರ್ಡ್ ಬಹುಮಾನ 8,000 ರೂಪಾಯಿ ಇರುತ್ತೆ. ಹಾಗೆ ಆಕರ್ಷಕ ಟ್ರೋಫಿ ಇರುತ್ತೆ, ಮ್ಯಾನ್ ಆಫ್ the match ಕೂಡ ಇರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಚಂದ್ರಣ್ಣ ಉಪಸ್ಥಿತರಿದ್ದರು.